ಇವತ್ತು ಭಾರತದಲ್ಲಿ ಡ್ರೋನ್ ತಂತ್ರಜ್ಞಾನ ಬಹಳಷ್ಟು ಮುಂದಕ್ಕೆ ಹೋಗ್ತಾ ಇದೆ. ಅದಕ್ಕೆ ಪೂರಕ ಅನ್ನುವ ಹಾಗೆ ಯಲಹಂಕದಲ್ಲಿ ನಡೀತಿರುವಂಥ ಏರ್ ಶೋನಲ್ಲಿ ಸಾಕಷ್ಟು ಡ್ರೋನ್ ಆಧಾರಿತವಾದಂಥ ಸಂಶೋಧನೆಗಳು ನಮಗೆ ಕಾಣಸಿಗ್ತಾ ಇದೆ. ನಾನು ಈಗ ನಿಮಗೆ ತೋರಿಸಿರುವಂಥ ಸಂಶೋಧನೆ ಇದು ಕಾರ್ಗೋ ಡೆಲಿವರಿ ಮಾಡುವಂಥ ಒಂದು ಡ್ರೋನ್ ಹೆಲಿಕಾಪ್ಟರ್. ಇದರ ಗಾತ್ರವನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅದು ಹೆಲಿಕಾಪ್ಟರ್ನ ಗಾತ್ರದಲ್ಲೂ ಕೂಡ ಇಲ್ಲ, ಆದರೆ ಡ್ರೋನ್ಗಿಂತ ದೊಡ್ಡದಾಗಿದೆ, ಹೆಲಿಕಾಪ್ಟರ್ಗಿಂತ ಸಣ್ಣದು. ಒಳಭಾಗದಲ್ಲಿ ಒಂದಿಷ್ಟು ಸ್ಪೇಸ್ ಇದೆ. ಇದು ಯಾಕೆ ಸ್ಪೇಸ್ ಇದೆ ಅಂತ ಹೇಳಿದ್ರೆ, ಇದು ಕಾರ್ಗೋ ಡೆಲಿವರಿ ಅನ್ನುವಂಥ ಒಂದು ಕಾನ್ಸೆಪ್ಟ್ನಲ್ಲಿ ಮಾಡಿರುವಂಥದ್ದು. ನಿಮಗೆ ಕ್ವಿಕ್ಕಾಗಿ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಯಾವುದಾದ್ರೂ ಒಂದು ಸರಕನ್ನು ಸಾಗಿಸಬೇಕು, ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಯಾವುದಾದ್ರೂ ಒಂದು ಸರಕನ್ನು ಸಾಗಿಸಬೇಕು, ಇಮಿಡಿಯೇಟ್ ಆಗಿ ಸಾಗಿಸಬೇಕು ಅನ್ನುವಂಥ ಒಂದು ಇಚ್ಛೆ ಇದ್ದಾಗ ಈ ಒಂದು ಡ್ರೋನ್ನಲ್ಲಿ ಆರ್ಡರ್ ಮಾಡಿ GPS ಅನ್ನು ಸೆಟ್ ಮಾಡದೆ ಇದು ಐಟಮನ್ನು ಡೆಲಿವರಿ ಮಾಡಿ ಕೊಟ್ಟು ಬರುತ್ತೆ. ಈ ಥರದ ಒಂದು ಕಾನ್ಸೆಪ್ಟ್ನಲ್ಲಿ ಅದು ಸೈನ್ಯಕ್ಕಾಗಿರ್ಬೋದು ಅಥವಾ ಸಿವಿಲ್ಸ್ ಪಬ್ಲಿಕ್ಗಾಗಿರ್ಬೋದು, ಎಲ್ರಿಗೂ ಕೂಡ ಯೂಸ್ ಆಗುವಂಥ ನಿಟ್ಟಿನಲ್ಲಿ ಈ ಹೆಲಿಕಾಪ್ಟರ್ನ ಡಿಸೈನ್ ಮಾಡಲಾಗಿದೆ. ಸಂಪೂರ್ಣವಾಗಿ ನೀವು ಆರ್ಮಿಗೆ ಗೊತ್ತಿರ್ಬೋದು, ನಿಮಗೆ ಸಾಕಷ್ಟು ಸಂದರ್ಭದಲ್ಲಿ ಮದ್ದುಗುಂಡುಗಳನ್ನು ಪೂರೈಸಬೇಕಾಗತ್ತೆ, ಅವರಿಗೆ ಆಹಾರವನ್ನು ಪೂರೈಸಬೇಕಾಗತ್ತೆ. ಇಂತಹದ್ದೆಲ್ಲ ಸಂದರ್ಭಗಳಲ್ಲಿ ಈ ಮಿನಿ ಡ್ರೋನ್ ಹೆಲಿಕಾಪ್ಟರ್ ಏನಿದೆ ಇದು ಬಳಕೆಗೆ ಬರುತ್ತೆ. ಅಥವಾ ಯಾವುದಾದ್ರೂ ಒಂದು ಮೆಡಿಕಲ್ ಎಮರ್ಜೆನ್ಸಿ ಇದ್ದಾಗ ಸಾಕಷ್ಟು ಟ್ರಾಫಿಕ್ನಲ್ಲಿ ನಿಮಗೆ ಐಟಮ್ಗಳನ್ನ ತೆಗೆದುಕೊಂಡು ಹೋಗೋದಿಲ್ಲ, ತೆಗೆದುಕೊಂಡು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಅಥವಾ ಆನ್ಲೈನಲ್ಲಿ ನೀವು ಆರ್ಡರ್ ಮಾಡಿದ್ರೆ ಅದು ಬರೋದಕ್ಕೆ 3-4 ದಿನ ಆಗುತ್ತೆ. ಇದು ಕೇವಲ 3 ಗಂಟೆಯಲ್ಲಿ ಗಂಟೆಗೆ 500 ಕಿಲೋಮೀಟರ್ ವೇಗದಲ್ಲಿ ಇದು ಚಲಿಸುತ್ತೆ. ಈ ಒಂದು ಕಾರಣಕ್ಕೋಸ್ಕರ ಕ್ವಿಕ್ಕಾಗಿ ನಿಮಗೆ ಕೆಲವೇ ಗಂಟೆಗಳಲ್ಲಿ ಒಂದು ರಾಜ್ಯದಿಂದ ಬೇರೆ ರಾಜ್ಯದಿಂದ ಆರ್ಡರ್ ಮಾಡಿದ್ರು ಕೂಡ ಅದು ಸಿಗುವಂಥ ಸಾಧ್ಯತೆ ಇರುತ್ತೆ. ಅದನ್ನು ಟೆಕ್ಸ್ಟ್ ಕೂಡ ಮಾಡಿದ್ದಾರೆ. ಈಗಾಗಲೇ ಪ್ರಾಡಕ್ಟ್ ಆನ್ಲೈನಿಗೆ ಇನ್ನೂ ಇದು ಡೆಮೋ ಪ್ರಾಡಕ್ಟ್, ಇನ್ನೊಂದು 4-5 ತಿಂಗಳಲ್ಲಿ ಸಂಪೂರ್ಣವಾಗಿ ಸಿದ್ಧಗೊಂಡಿರುವಂಥ made in India Emilite helicopters private limited ಅವ್ರು ಮಾಡಿರುವಂಥ ಈ ಒಂದು ಏನು ಡ್ರೋನ್ ಹೆಲಿಕಾಪ್ಟರ್ ಇದೆ, ಇದು ಸಂಪೂರ್ಣವಾಗಿ ಹಾರಾಟಕ್ಕೆ ಸಿದ್ಧ ಆಗುತ್ತೆ. ಇದರ ಬಗ್ಗೆ ಇಲ್ಲಿ ಸಂಸ್ಥೆಯ ಪ್ರತಿನಿಧಿಗಳಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಯಾವ ಕಾನ್ಸೆಪ್ಟ್ನಲ್ಲಿ ಈ ಒಂದು ಡ್ರೋನ್ ಹೆಲಿಕಾಪ್ಟರ್ ರೆಡಿ ಆಗಿದೆ ಸರ್, ಏನೇನು ಇದು ಮಾಡಿದ್ದೀರಾ?
ನಮಸ್ಕಾರ, ನನ್ನ ಹೆಸರು ರಜನೀಶ್ ಅಂತ. ನಮ್ಮ ಕಂಪ್ನಿ ಹೆಸರು ಎನ್ಲೈಟ್ ಹೆಲಿಕಾಪ್ಟರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ನಾವು ತಿರುವಳ್ಳೂರು ತಮಿಳ್ನಾಡಿಂದ ಬಂದಿದ್ದೀವಿ. ಈ ಕಂಪ್ನಿ CEO ಬಂದು ಮೋಹನ್ ಕಣ್ಣನ್ ಅಂತ. ಅವರು Airbus ex Airbus employee. ಅವರು ಬಿಟ್ಬಿಟ್ಟು ಇವಾಗ ಈ ಕಂಪ್ನಿ ಶುರು ಮಾಡಿ ಹೆಲಿಕಾಪ್ಟರ್ ಡ್ರೋನ್ ತಯಾರಿ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದು 8 ವರ್ಷ ಕೆಲಸ ಮಾಡಿ ಕಷ್ಟಪಟ್ಟು R&D ಎಲ್ಲ ಮಾಡಿ ಈ ಹೆಲಿಕಾಪ್ಟರ್ನ ಡೆವಲಪ್ ಮಾಡಿದ್ದಾರೆ. ನೀವು ಇವಾಗ ನೋಡಿದ್ರಲ್ಲ, ಇದು ಎರಡು ಸಿಚುವೇಶನ್ಗೂ ಹೆಲ್ಪ್ಫುಲ್ ಆಗಿರುತ್ತೆ. ಒಂದು ಸಿವಿಲಿಯನ್ ಕಾರ್ಗೋ ಡೆಲಿವರಿ, ಇನ್ನೊಂದು ನಿಮಗೆ ಡಿಫೆನ್ಸ್ಗೂ ಅದನ್ನು ಅಲೈನ್ ಮಾಡಿ ಕೊಡ್ಬೋದು. ಸೊ ಇವಾಗ ಸದ್ಯಕ್ಕೆ ನಾವು ಫೈನಲ್ ಪ್ರಾಡಕ್ಟ್ನ ಡಿಸ್ಪ್ಲೇ ಮಾಡಿ ಇಲ್ಲಿ ಈ ಏರೋ ಇಂಡಿಯಾನಲ್ಲಿ ಲಾಂಚ್ ಮಾಡಿದ್ದೀವಿ. ಇನ್ನೊಂದು 3-4 ತಿಂಗಳಲ್ಲಿ Flight test ಮಾಡಿಬಿಟ್ಟು ಟೆಸ್ಟ್ ಎಲ್ಲ ಪಕ್ಕ ಆದರೆ ಈ ಪ್ರಾಡಕ್ಟ್ನ ನಾವು ಡಿಫೆನ್ಸ್ಗೆ ಡಿಸ್ಪ್ಲೇ ಮಾಡಬೇಕು ಅಂತಿದ್ದೀವಿ. ಅದೇ ಥರ ಸರ್ಟಿಫಿಕೇಷನ್ ಎಲ್ಲ ತೊಗೊಂಡು cargo delivery city to city, ನೀವು ಬ್ಲೂ ಡಾರ್ಟಲ್ಲಿ ಇಲ್ಲ ಬೇರೆ ಯಾವುದೇ ಕೊರಿಯರ್ ಕಂಪ್ನಿನಲ್ಲಿ ಹಾಕಿದ್ರೂ ಪ್ರಯಾರಿಟಿ ಕೊರಿಯರ್ ಅಂದರೆ ಒಂದು ದಿವಸ ಆಗುತ್ತೆ. ಇದರಲ್ಲಿ ಕೊರಿಯರ್ ಹಾಕಿದ್ರೆ ಮೇ ಬಿ 3-4 ಅವರ್ಸಲ್ಲಿ ನಾವು ಒಂದು ಕೊರಿಯರ್ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕೊಡೋ ಇದು ಬರುತ್ತೆ ಅಂತ ನಾವು
ಸರ್, ಇದು ಈಗ ಯಾವುದ್ರಲ್ಲಿ ರನ್ ಆಗತ್ತೆ ಸರ್ ಈ ಡ್ರೋನ್ ಹೆಲಿಕಾಪ್ಟರ್?
ಫ್ಯೂಯಲಲ್ಲಿ ರನ್ ಆಗುತ್ತೆ. IC engine ಹಾಕಿದ್ದಾರೆ, ಫ್ಯೂಯಲಲ್ಲೇ ರನ್ ಆಗುತ್ತೆ. ಇದು ಬ್ಯಾಟ್ರಿ ಆಪರೇಟೆಡ್ ಅಲ್ಲ.
ಒಂದ್ಸಲ ಫುಲ್ ಫ್ಯೂಯಲ್ ಹಾಕಿದ್ರೆ ಎಷ್ಟು ಕಿಲೋಮೀಟರ್ ಹೋಗುತ್ತೆ?
ನೀವು 500 ಕಿಲೋಮೀಟರ್ ತನಕ ಹೋಗ್ಬೋದು. 3 ಗಂಟೆ ಹೊತ್ತು ಇದು ಯೂಸ್ ಮಾಡ್ಬೋದು, ಏನು ಡಿಸ್ಟರ್ಬೆನ್ಸ್ ಇಲ್ಲದೆ. ಸೊ ಇದು ನೀವು ತಿರ್ಗಾ ಸ್ಟಾರ್ಟ್ ಮಾಡಬೇಕಂದ್ರೆ ಒಂದು 10ರಿಂದ 15 ನಿಮಿಷ ಅಷ್ಟೇ. ತಿರ್ಗಾ ರೀಫ್ಯೂಯಲ್ ಮಾಡಿಬಿಟ್ರೆ ರೆಡಿ ಆಯಿತು. ಇದೇ ಬ್ಯಾಟ್ರಿ ಆಪ್ರೇಟೆಡ್ ಆದರೆ ನೀವೇನು ಮಾಡಬೇಕು, ಚಾರ್ಜ್ ಮಾಡಬೇಕು. ಚಾರ್ಜ್ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಅರ್ಧ ಗಂಟೆ ಆಗುತ್ತೆ, ಮುಕ್ಕಾಲು ಗಂಟೆ ಆಗುತ್ತೆ. ಸೊ ಇದು ಫ್ಯೂಯಲಿಂದ 10 ನಿಮಿಷ ನೀವು ಫಿಲ್ ಮಾಡಿಬಿಟ್ಟು ತಿರ್ಗಾ ಯೂಸ್ ಮಾಡ್ಬೋದು.
ಸರ್, ಈಗ ನಮ್ಮ ವೀಕ್ಷಕರಿಗೆಲ್ಲರಿಗೂ ಕೂಡ ಈ ಒಂದು ಸಂದೇಹ ಬಂದಿರುತ್ತೆ, ನಾವು ಇಷ್ಟು ಫ್ಯೂಯಲ್ ಎಲ್ಲ ಹಾಕಿ ಒಂದು ಕೊರಿಯರನ್ನು ಅಲ್ಲಿ ಕಳಿಸಿದಾಗ ಅದಕ್ಕೆ ಡೆಲಿವರಿ ಚಾರ್ಜ್ ಎಷ್ಟು ಬೀಳ್ಬೋದು ಅಂತ, ಇದನ್ನು ಹೇಗೆ ಬೇರೆ?
ಇವಾಗ ನಾವಿನ್ನೂ ಟೆಸ್ಟಿಂಗಲ್ಲಿ ಇರೋದ್ರಿಂದ ಕಮರ್ಷಿಯಲ್ ಆಗಿ ನಾವಿನ್ನೂ ಯೋಚನೆ ಮಾಡಲಿಲ್ಲ. ಖಂಡಿತ ನಾವು ಮಕ್ಕಳಿಗೆ ಒಂದು ಹೆಲ್ಪ್ಫುಲ್ ಆಗಿರೋ ಒಂದು ರೇಟಲ್ಲೇ ನಾವು ಮಾರ್ಕೆಟಲ್ಲಿ ಬರ್ತೀವಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ.
ಈಗ ಈ ಸಿದ್ಧಗೊಂಡಿರುವಂಥ ಡ್ರೋನ್ ಹೆಲಿಕಾಪ್ಟರ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ ಸರ್? ಯಾರಾದರೂ ಬೇಕು ಅಂತ ಕೇಳಿದ್ರೆ ಈಗ ಯಾವುದೊಂದು?
ಇನ್ನೂ ಇಲ್ಲ, ಇನ್ನೂ ಇವಾಗ ಟೆಸ್ಟಿಂಗಲ್ಲಿ ಇರೋದ್ರಿಂದ ಟೆಸ್ಟಿಂಗ್ ಎಲ್ಲ ಮುಗಿಸಿದ ಮೇಲೆ ಅವ್ರು ನೋಡಿದ್ರೆ ಅವ್ರಿಗೆ ಸಂತೋಷ ಆದರೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕು. ಎಷ್ಟು ಕಾಸ್ಟು, ಏನು, ಎಷ್ಟರಲ್ಲಿ ನಾವು ಕೊಡ್ಬೋದು, ಡಿಫೆನ್ಸ್ಗೆ ಎಷ್ಟರಲ್ಲಿ ಕೊಡ್ಬೋದು, ಡಿಫೆನ್ಸ್ಗೆ ಕೊಡುವಾಗ ಏನೇನು ಪ್ರಾಬ್ಲಮ್ಸ್ ಇರುತ್ತೆ ಅದೆಲ್ಲ ಹೆಂಗೆ ಸಾರ್ಟ್ ಔಟ್ ಮಾಡಿ ಕೊಡಬೇಕು. ಯಾಕಂದರೆ ನಾವು ಸಿವಿಲಿಯನ್ ಇದರಲ್ಲಿ ಮಾಡುವಾಗ ಒಂದು ಜಾಗದಿಂದ ಇನ್ನೊಂದು ಜಾಗ ನಾವು ಪ್ಲ್ಯಾನ್ ಮಾಡ್ಬೋದು. ಡಿಫೆನ್ಸಲ್ಲಿ ಆ ಥರ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ಒಂದು ಬೆಟ್ಟ ಇರುತ್ತೆ, ಒಂದು ಮರ ಇರುತ್ತೆ, ಒಂದು ಗಿಡ ಇರುತ್ತೆ, ಏನು ಮಾಡಬೇಕು ಅಂತ ನಾವು ನೋಡಿಕೊಂಡು ಮಾಡಬೇಕಾಗುತ್ತೆ. ಸೊ ಅಲ್ಲಿ ಏನು ಕೇಳ್ತಾರೆ ಅನ್ನೋದು ನೋಡಿಕೊಂಡು ಅದಕ್ಕೆ ತಕ್ಕಂಗೆ ನಾವು ಇದನ್ನು ರೀಡಿಸೈನ್ ಮಾಡಬೇಕಾಗುತ್ತೆ.
ಸರ್, ತಾವು ಏರ್ ಬಸ್ನಲ್ಲಿ ಎಂಪ್ಲಾಯ್ ಆಗಿದ್ರಿ, ಈಗ ಬಿಟ್ಟು ಈ ಥರದೊಂದು ಮಾಡಿದಿರಾ, ಈ ಸಕ್ಸಸ್ ಸಿಕ್ಕಿದೆ, ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ?
ಅವರಿಗೆ ಕನ್ನಡ ಗೊತ್ತಿಲ್ಲ, ನಾನು ಟ್ರಾನ್ಸ್ಲೇಟ್ ಮಾಡ್ತೀನಿ. Sir, what he saying is, you have been a employee of Airbus, you have left that job and you have come to this engagement. How do you feel? What is your
Yeah, this has been my dream for the last for a very long time. This has been under construction for the last 8 years. So I left Airbus back in 2016 because I just wanted to get into helicopters. So the only way to take it forward is to get into unmanned version of helicopters. So manned version would take it more complicated, and So the certification, those part of it is going to be a big and cumbersome challenge. So that is the main reason why I wanted to get it unmanned, and it took a pretty long time for me to finalize everything, and here we are. The helicopter's out here, and we are demonstrating it for the first time to the open public, and let's see where we go from here. Yeah.
Thank you sir talking with us and all the best for your future.
Thank you so much.
Okay, ಇದು ಸದ್ಯಕ್ಕೆ ಏರ್ ಬಸ್ನಲ್ಲಿ ಉದ್ಯೋಗವನ್ನು ತ್ಯಜಿಸಿ ತಾನೇ ಒಂದು ಸ್ವಂತ ಕಂಪನಿಯನ್ನು ಶುರು ಮಾಡಬೇಕು ಅನ್ನುವಂಥ ಕಾರಣವನ್ನು ಇಟ್ಕೊಂಡು ದೊಡ್ಡದಾಗಿ ಇವತ್ತೊಂದು ಡ್ರೋನ್ ಹೆಲಿಕಾಪ್ಟರ್ನ ಲಾಂಚ್ ಮಾಡ್ತಾ ಇದ್ದಾರೆ. ಕಾರ್ಗೋ ಹೆಲಿಕಾಪ್ಟರ್ ಸಾಕಷ್ಟು ಇದು ಬಂದ ನಂತರ ಸಾಕಷ್ಟು ನಮ್ಮ ದೇಶದ ಸೈನ್ಯಕ್ಕಾಗಿರ್ಬೋದು, ಜೊತೆಗೆ ಸಾಮಾನ್ಯ ನಾಗರಿಕರಿಗೂ ಕೂಡ ಇದರಿಂದ ವೈದ್ಯಕೀಯ ಸೇವೆಗಳಾಗಿರ್ಬೋದು, ಎಲ್ಲ ಸೇವೆಗಳಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.